ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಗಾಂಧಿ ಜಯಂತಿ ನಿಮಿತ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಳ್ಳೂರು ಇಲ್ಲಿ ಕುಟುಂಬ ವೃಕ್ಷ ದತ್ತು ಆಂದೋಲನ ಒಂದು ವಿನೂತನ ಯೋಜನೆ. ಶಾಲಾ ಮಕ್ಕಳು ಅವರ ತಂದೆ ತಾಯಿಯಂದಿರಿಂದ ಶಾಲಾ ಆವರಣದಲ್ಲಿ ಅಡಿಕೆ ತೋಟ. ಈ ವಿಡಿಯೋ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಹೆಚ್ಚಿನ ಶೈಕ್ಷಣಿಕ ವಿಡಿಯೋಗಳನ್ನು ಪಡೆಯಿರಿ. ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ ಪರಿಸರ ಕಾಳಜಿ, ಶಾಲಾ ಕಾಳಜಿ ಹಾಗೂ ವೃಕ್ಷ ಪ್ರೇಮ ಬೆಳೆಸಲು ಈ ಒಂದು ಆಂದೋಲನ ಹಾಗೂ ವಾಣಿಜ್ಯ ಬೆಳೆಯಾದ ಅಡಿಕೆ ಬೆಳೆಯನ್ನು ಪ್ರೋತ್ಸಾಹಿಸುವಿಕೆ ಶಾಲಾ ಆವರಣದಲ್ಲಿ ಒಂದು ಆಂದೋಲನ. ಜೀವನ ಕೌಶಲ ಮತ್ತು ವೃತ್ತಿ ಶಿಕ್ಷಣ ನಮ್ಮ ಆಶಯ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂದು ಸಂತಸ ಸಡಗರದಿಂದ ಆಗಮಿಸಿದ ತಂದೆ ತಾಯಂದಿರು ಮಕ್ಕಳ ಮೊಗದಲ್ಲಿ ನಗುವಿನ ಸಡಗರ, ಪರಿಸರ ಪ್ರೇಮವನ್ನು ಕಾಣಬಹುದು. ಈ ಆಂದೋಲನವನ್ನು ಯಶಸ್ವಿಗೊಳಿಸಿದ SDMC ಸದಸ್ಯರು, ಮಕ್ಕಳ ಪಾಲಕರು, ಸರ್ವ ಸದಸ್ಯರು, ಗ್ರಾಮಸ್ಥರಿಗೆ ಅಭಿನಂದನೆ, ಮಕ್ಕಳಿಗೂ ಅಭಿನಂದನೆ.
ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ.